ಹಾಯ್ ಎಲ್ಲೋ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತೇಳಿ. ಇದು ಬಂದ್ಬಿಟ್ಟು ಶನಿವಾರ ನೈಟ್ ವಿಡಿಯೋ ಇದಾಗಿತ್ತು. ನಾನು ಸ್ವಲ್ಪ ಸಂತೆ ಇತ್ತು ನಮ್ಮೂರಲ್ಲಿ, ಸಂತೆಗೆ ಹೋಗಿದ್ದೆ. ಸಂತೆಗೆಲ್ಲ ಹೋಗಿ ಬಂದುಬಿಟ್ಟು ಸ್ವಲ್ಪ ಸಾಮಾನು ತಗೊಂಡು ಬಂದಿದ್ದೆ. ಏನಂತಂದರೆ ಸಾಮಾನು ಅಂತಂದರೆ ತರಕಾರಿಗಳಷ್ಟು ತಂದಿದ್ದು. ಏನು ತರಕಾರಿ ಅಂತ ನಾನು ಈರುಳ್ಳಿ, ಕ್ಯಾರೆಟ್, ಬೀಟ್ರೋಟ್, ಮೆಣಸಿನ್ಕಾಯಿ ಮತ್ತು ಬೆಂಡೆಕಾಯಿ, ಕೊತ್ತಂಬರಿ ಸೊಪ್ಪು, ಅಲಸಂದೆಕಾಯಿ ಮತ್ತು ಬೀನ್ಸ್ಕಾಯಿ ಇಷ್ಟೊಂದು ತಂದಿದ್ದೆ. ಅಷ್ಟು ತಂದುಬಿಟ್ಟು ತಂದಿದ್ನಲ್ಲ, ಅದೆಲ್ಲ ನೈಟೇ ಜೋಡಿಸಿಟ್ಬಿಟ್ರೆ ಬೆಸ್ಟ್ ಅಂತ ಅಂದ್ಬಿಟ್ಟು ನಾನು ಹಾಲ್ಗೆ ಬಂದು ಕುತ್ಕೊಂಡು ಒಂದು ಚೀಲ ಹಾಸ್ಕೊಂಡು, ಯಾಕೆ ಗಾರೆ ಮೇಲೆ ಮತ್ತೆ ಗಾರೆ ಎಲ್ಲ ಇದು ಮಾಡಬೇಕಾಗುತ್ತೆ ಅಂತ ಚೀಲ ಎಲ್ಲ ಹಾಸ್ಕೊಂಡು ಎಲ್ಲ ಪ್ರತಿಯೊಂದು ನಾನು ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ. ಎಲ್ಲ ಒಂದಕ್ಕೆ ಹಾಕೊಂಡು ಬಂದುಬಿಟ್ಟಿದ್ನಲ್ವ, ನಾನು ಬ್ಯಾಗ್ ತಗೊಂಡು ಹೋಗಿರಲಿಲ್ಲ. ನಾನು ನಿಂತ್ಕೊತ ಹೋಗ್ಬಿಟ್ಟು ಹಾಗೆ ಸಂತೆಗೆ ಹೋಗೋಣ ಅಂತ ಹೋಗಿ ಬಂದಿದ್ದು. ಇವಾಗ ನನ್ನಲ್ಲಿ ಬೆಂಡೆಕಾಯಿನ ನಾನು ಬೇರೆ ಬೇರೆ ಮಾಡಿ ಇಟ್ಬಿಡ್ತಾಯಿದ್ದೀನಿ. ಕಳೆದ ವೀಕು ಬೆಂಡೆಕಾಯಿ ತಂದುಬಿಟ್ಟು ಮಾಡೋಕ್ಕೆ ಟೈಮ್ ಸಿಗ್ದೇ ಸುಮ್ಮನೆ ತಗೊಂಡೋಗಿ ಹಸು ಪಾನಿಗೆ ಹಾಕಿಬಿಟ್ಟೆ. ಏಕೆಂತಂದರೆ ಅದು ತ್ರೀ ಫೋರ್ ಡೇಸ್ ಎಲ್ಲ ಬಿಟ್ಬಿಟ್ರೆ ಅದು ಫುಲ್ ಅಲ್ಲೇ ಬೆಂಡಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಒಂಥರ ಚೆನ್ನಾಗಿದ್ದಾಗ ಮಾಡ್ಕೊಂಡು ಫ್ರೆಶ್ ಆಗಿದ್ದಾಗ ಮಾಡ್ಕೊಂಡು ತಿನ್ನೋಷ್ಟು ಟೇಸ್ಟು. ಸ್ವಲ್ಪ ಡ್ರೈ ಆಗಿಬಿಟ್ರೆ ಅದು ಚೆನ್ನಾಗಿರಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಐದು ರೂಪಾಯಿ, ನಾನು ಒಂದೇ ತಗೊಬಂದೆ ಸಾಕು ಅಂತ. ಏಕೆ ನನಗೆ ಅಂಗಡಿ ಕಡೆ ಬರ್ತಿರ್ತಾರೆ ಒಬ್ಬರು, ಅಣ್ಣ ಬರ್ತಾರೆ ತಂದು ಕೊಡ್ತಾರೆ, ಅದಕ್ಕೆ ಒಂದೇ ಸಾಕು ಅಂತ ತಗೊಂಡು ಬಂದೆ. ಇಲ್ಲಾಂತಂದರೆ ತಂದು ಫ್ರಿಜ್ಗೆ ಸ್ಟೋರ್ ಮಾಡಿಬಿಟ್ರೆ ಅದು ಮತ್ತೆ ಚೆನ್ನಾಗಿರಲ್ಲ, ಹಾಗೆ ಮತ್ತೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಸಾಕು ಅಂತ ಒಂದನ್ನೇ ತಂದೆ. ಹಾಗೆ ಅಲಸಂದೆಕಾಯಿ ತಂದಿದ್ನಲ್ವ, ಅಲಸಂದೆಕಾಯಿ ನಾನು ಎತ್ಕೋತಾ ಇದ್ದೀನಿ. ಏಕೆಂದರೆ ಆವಾಗಲೇ ಸೆಡೆಂಡೆ ಬಿಡಿಸಿಟ್ಬಿಟ್ರೆ ಫ್ರಿಜ್ಗೆ ಸ್ಟೋರ್ ಮಾಡಿ ಇಟ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಹಾಕ್ಕೋಬೋದು ಅಂತ ಹೇಳಿ ನಾನು ಎತ್ತಿಡ್ತಾಯಿದ್ದೀನಿ ಅಷ್ಟೇ. ಮತ್ತು ಎಲ್ಲ ಪ್ರತಿಯೊಂದು ಅಷ್ಟೇ, ತಡ್ಡೆಕಾಳು ಆಗಿರ್ಬೋದು ಮತ್ತು ಬೀನಿಸ್ಕಾಯಿ ಆಗಿರ್ಬೋದು, ಪ್ರತಿಯೊಂದು ಎರಡು ಥರದ ಕಾಯಿನೂ ಎಡ್ದಿಟ್ಕೊಂಡೆ, ಎಡ್ದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡೆ. ಹಾಗೆ ಮೆಣಸಿನ್ಕಾಯಿ ತಂದಿದ್ದೆ, ಮೆಣಸಿನ್ಕಾಯಿ ಸಹ ನಾನು ತೊಟ್ಟ ಮುರಿದು ಇಟ್ಬಿಡ್ತೀನಿ ನಾನು ಆವಾಗಲೇ. ಹಾಗೆ ಇಟ್ಬಿಟ್ಟು ಕವರ್ಗೆ ಇಟ್ಬಿಟ್ರೆ ನಮ್ಗೆ ಯಾವಾಗ ಬೇಕಾಗ ತೊಳ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೋಬೋದು ಅಂತ ಹೇಳಿ ನಾನು ಸಪ್ರೇಟ್ ಮಾಡಿಬಿಟ್ಟು ಎತ್ತಿಟ್ಕೋತೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡೆ. ಬೆಸ್ಟ್ ಬೇಕು ಅಂದಾಗ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಾಕೋಬಿಟ್ರೆ ಆಯಿತು ಅಂತ ಹೇಳಿ ನಾನು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ನಂದು ಸ್ಟೋರೇಜ್ ಸ್ವಲ್ಪ ಜಾಸ್ತಿ ಆಗಿತ್ತು. ಒಂದು ಗುರುಪೂರ್ಣಿಮೆ ಮತ್ತು ವಿಡಿಯೋ, ಗುರುಪೂರ್ಣಿಮಾ ವೀಡಿಯೋದು ಮತ್ತು ನಾವು ಇನ್ನೊಂದು ಹಾರಂಗಿ ಜಲಾಶಯಕ್ಕೆ ಹೋಗಿದ್ದು, ಅದಂತೂ ತುಂಬ ಚೆನ್ನಾಗಿದೆ ವೀಡಿಯೋಸು. ಅವೆರಡೂ ನಾನು ಒಂದು ಪೆನ್ಡ್ರೈವ್ ತಗೊಂಡು ನಾನು ಅಲ್ಲಿಗೆ ಸ್ಟೋರ್ ಮಾಡಿಬಿಟ್ಟಿದ್ದೀನಿ. ಅದು ನನಗೆ ಮತ್ತೆ ತಗೊಳ್ಳೋ ಗೊತ್ತಾಯ್ತಿಲ್ಲ ಗ್ಯಾಲ್ರಿಗೆ. ಅದನ್ನ ಮತ್ತೆ ವಾಪಸ್ ತಗೊಂಡು ಅದನ್ನು ಸಹ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಅದು ಬರೋದು ಲೇಟ್ ಆಗ್ಬೋದು. ನಾನು ನಿನ್ನೆ ಎಲ್ಲ ಬಂದುಬಿಟ್ಟು ನನ್ನ ಮದುವೆ ಫೋಟೋಸ್ದು ವೀಡಿಯೋನ ಸ್ವಲ್ಪನೇ ಹಾಕಿದ್ದೆ, ಅದನ್ನು ಮತ್ತೆ ಕಂಟಿನ್ಯೂ ಮಾಡಿ ತೋರಿಸ್ತೀನಿ ಏನು ಹೇಗಿತ್ತು ನಮ್ಮ ಮದುವೆ ಅಂತಂದ್ಬಿಟ್ಟು. ನನಗೆ ಮದುವೆ ಬಂದು ನನ್ನ ಫೋಟೋಸ್ ನೋಡ್ತಿದ್ರೆ ಒಂದು ತುಂಬ ಮೆಮೊರೀಸ್ ಇದೆ ಅದರೊಳಗಡೆ.
ತುಂಬ ಈಗ ನನ್ನ ಮದುವೆ ಆಗಿ ಟುವೆಲ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಟುವೆಲ್ ಇಯರ್ಸಲ್ಲಿ ಒಂದು ಎಂಟು ವರ್ಷ ತುಂಬ ಹ್ಯಾಪಿಯಾಗಿದ್ದೆ ಅಂತ ಅನ್ಬೋದು. ಇನ್ನು ತ್ರೀ ಇಯರ್ಸ್ ನನ್ನ ಲೈಫ್ ಅಷ್ಟೊಂದು ಹ್ಯಾಪಿ ಇಲ್ಲ, ಬಟ್ ಓಕೆ ಓಕೆ ಇದೆ. ಆದರೂ ನಾನು ಖುಷಿಯಿಂದ ಇರಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಲೈಫ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ ಎಲ್ಲ ಇದ್ದೇ ಇರುತ್ತೆ. ಯಾವುದೇ ಬಂದರೂ ನಾನು ಫೇಸ್ ಮಾಡ್ಕೋಬೇಕು ಅಂತ ನಾನು ರೆಡಿಯಾಗಿ ನಾನು ಗಟ್ಟಿ ಮನಸ್ಸನ್ನು ನಾನು ಮಾಡಿಬಿಟ್ಟಿದ್ದೀನಿ. ಏಕಂತಂದರೆ ಲೈಫು ಕಲಿಸೋ ಪಾಠನ ನಾವು ಕಲಿತಾ ಹೋಗಬೇಕು ಹೊರತು ಏನು ಮಾಡೋಕ್ಕಾಗಲ್ಲ. ಲೈಫ್ ಹೇಗೆ ಬರುತ್ತೋ ಹಾಗೆ ಹೋಗಬೇಕು. ಇರೋದು ಒಂದು ಜೀವನ ಮನುಷ್ಯಂದು ಅಂತಂದಮೇಲೆ ಅದರಲ್ಲಿ ಏನೇ ಬಂದ್ರೂ ಹೋಗಬೇಕು. ನಾನು ನಿಮ್ಗೆ ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ತರ್ತಾ ಹೋಗ್ತೀನಿ. ನನ್ನ ಲೈಫಲ್ಲಿ ಏನೇನಾಯಿತು ಅಂತ ನಾನು ಅಂದರೆ ಯಾರೇ ಆದ್ರೂ ಲೈಫಲ್ಲಿ ಯಾರಿರಲಿ ಇಲ್ಲದೆ ಇರಲಿ, ನಾವು ಹೇಗೆ ಲೈಫ್ನ ಲೀಡ್ ಮಾಡ್ಬೋದು, ನಮ್ಮ ಜೊತೆಗೆ ಅವರೇ ಬೇಕು ಇವರೇ ಬೇಕು ಅಂತ ಹೇಳೋದಕ್ಕಾಗಲ್ಲ. ಯಾರು ಇರ್ತಾರೋ ಹೇಗೆ ಬರುತ್ತೋ ಹಾಗೆ. ಪ್ರಪಂಚದಲ್ಲಿ ಯಾರಿಲ್ಲ ಅಂತಂದ್ರೂ ನೋವಂತೂ ಇರುತ್ತೆ, ಜೊತೆಗಿದ್ದವರಿಲ್ಲ ಅಂತಾರೆ ನೋವಿರುತ್ತೆ. ಆ ನೋವುಗಳ ಜೊತೆ ಜೀವನ ಮಾಡೋದೇ ಒಂದು ನಿಜವಾದ ಸಾಹಸ ಅಂತಲೇ ಹೇಳ್ಬೋದು. ನಾನು ಇವಾಗ ಹಾಗೆ ಹೇಳೋದು ಮೊದಲೇ ಹೇಳಿದ್ನಲ್ವ, ಬೀನಿಸ್ಕಾಯಿ ತಂದಿದ್ದೆ ಅಂತ ಹೇಳಿದ್ನಲ್ಲ, ನನ್ನ ಬೀನಿಸ್ಕಾಯಿನೆಲ್ಲ ನಾನು ಹಿಡ್ದು ಇಟ್ಕೊ ಬಿಡಿಸಿಟ್ಕೋತಾ ಇದ್ದೀನಿ. ಏಕೆ ಅಂತಂದರೆ ಹೇಳಿದ ಮೊದಲೇ ಹೇಳ್ದಂಗೆ ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ತುಂಬ ಯೂಸ್ ಆಗುತ್ತೆ. ಒಂದೇನಾರೇ ಮಾಡಬೇಕು ಅಂತಂದರೆ ನಾನು ಸಾಂಬಾರಿಗಿಂತ ಪಲಾವು ಈ ಥರ ಎಲ್ಲ ಮಾಡ್ತಾಯಿರ್ತೀನಿ. ಅದು ನಮ್ಮ ಅಕ್ಕ ಮನೆ ಆ ಥರ ಹಾಕಿದ್ದಾರೆ ಕಾಯಿನ, ಅಲ್ಲೂ ಹೋಗಿ ತೊಗೊಂಬರ್ಬೇಕು. ಯಾವಾಗ ಬೇಕೋ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಫೋನ್ ಮಾಡಿದಾಗ ಹೋಗಿ ತೊಗೊಂಬರ್ಬೇಕು. ಮನೇಲಿ ಎಲ್ಲ ಒಬ್ಬಳೇ ಕೆಲಸ ಮಾಡೋದಂದ್ರೆ ತುಂಬ ಬೇಜಾರಾಗುತ್ತೆ. ಇರೋದು ಇಬ್ಬರೇ ಆದ್ರೂ ಕೆಲಸ ಕೆಲಸನೇ ಅಲ್ವಾ. ಅಲ್ಲಿ ನಾನು ತೋರಿಸ್ತೀನಿ ನೋಡಿ, ಆ ಥರ ಕಾಳನ್ನು ಬಿಡಿಸ್ಕೊಂಡು ಹಂಗೆ ಗಿಚ್ಚಿ ಗಿಲಿ ಗಿಲಿ ಬಂದಿತ್ತು. ಆ ಗಿಚ್ಚಿ ಗಿಲಿ ಗಿಲಿ ನೋಡಿಕೊಂಡು ಇವಾಗ ಬಾ ಕಾಳನ್ನ ಬಿಡಿಸಿಟ್ಟಾಯಿತು. ಅಷ್ಟೇ ಸಿಕ್ಕಿದ್ದು, ಅಷ್ಟು ಕಾಳಿಗೆ ಐವತ್ತು ರೂಪಾಯಿ. ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ. ಅರ್ಧ ಕೆ ಜಿ ಐವತ್ತು ರೂಪಾಯಿ ನಮ್ಮ ಕಡೆ. ನಿಮ್ಮ ಕಡೆ ಎಷ್ಟೋ ಏನೋ ನಿಜ ನಂಗೆ ಗೊತ್ತಿಲ್ಲ. ಕಮೆಂಟ್ ಮಾಡಿ. ಯಾರೂ ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಯಾರೂ ಕಮೆಂಟ್ ಮಾಡ್ತಿಲ್ಲ, ಲೈಕ್ ಮಾಡ್ತಿಲ್ಲ. ಪ್ಲೀಸ್ ಒಂದು ವಿಡಿಯೋ ಇಷ್ಟ ಆಯ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ನ್ಯಾಚುರಲ್ ಸಬ್ಸ್ಕ್ರೈಬರ್ ಬೇಕು ಅಂತ ನಾನು ತುಂಬ ಆಸೆ ಪಡ್ತಾಯಿದ್ದೀನಿ. ನನಗೆ ನ್ಯಾಚುರಲ್ ಸಬ್ಸ್ಕ್ರೈಬರೇ ಬೇಕು. ನಾನು ವಿಡಿಯೋ ರೀಚ್ ಆಯ್ತಾ ನನಗೆ ಗೊತ್ತಾಗಬೇಕಲ್ವ, ವಿಡಿಯೋ ರೀಚ್ ಆಯ್ತಾಯಿದೆ ರೀಚ್ ಆಯ್ತಿಲ್ಲ ಅಂತ ಅಂದ್ಬಿಟ್ಟು. ನಾನು ನನ್ನ ರುಟೀನ್ ತೋರಿಸ್ತಾ ಹೋಗ್ತೀನಿ. ನಾನು ಯಾವ ರೀತಿ ಇರುತ್ತೆ ನನ್ನ ಜೀವನ, ಯಾವ ಥರ ಇದೆ ನನ್ನ ಲೈಫಲ್ಲಿ, ನಾನು ಯಾವ ಥರ ಎಲ್ಲನೂ ಫೇಸ್ ಮಾಡ್ತಾಯಿದ್ದೀನಿ, ಅಪ್ಸ್ ಆ್ಯಂಡ್ ಡೌನ್ ಎಲ್ಲ. ನಾನು ನೋವಿದ್ದರೂ ಯಾವ ಥರ ಹ್ಯಾಪಿಯಾಗಿರ್ತೀನಿ, ಏನಕ್ಕೋಸ್ಕರ ಹ್ಯಾಪಿಯಾಗಿರ್ತೀನಿ ಅಂತ ನನಗೆ ಮಾತ್ರ ಗೊತ್ತು. ನೋಡೋ ಜನಗಳಿಗೆ ಯಾರಿಗೂ ಗೊತ್ತಾಗಲ್ಲ. ನಾವು ನಗ್ತಾಯಿದ್ರೆ ಜನಗಳು ನೋಡಿಬಿಟ್ಟು ಇವಳು ಏನು ನಗಿರ್ತಾಳೆ ಹಾಗೆ ಹೀಗೆ ಅಂತಾರೆ. ಬಟ್ ಯಾರು ಬಂದು ನಮ್ಮ ಜೀವನನ ನಡೆಸ್ಕೊಡೋದಕ್ಕೆ ಬರಲ್ಲ. ನಮ್ಮ ಜೀವನ ನಾವೇ ನಡೆಸ್ಬೇಕಲ್ವ. ಯಾರು ಬಂದು ನಡೆಸ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ.
ಆಗೋಗಿರೋ ಘಟನೆಗಳನ್ನ ನೆನ್ಕೊಂಡು ಅಳ್ತಾ ಕೂರೋದಕ್ಕೂ ಆಗಲ್ಲ. ಅತ್ತರೆ ಘಟನೆಗಳು ಅಂದರೆ ಆಗಿರೋ ಪ್ರಾಬ್ಲಮ್ ಸಾಲ್ವ್ ಅಂತೂ ಆಗಲ್ಲ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನಮಗೆ ನಾವೇ ಧೈರ್ಯ ಮಾಡ್ಕೋಬೇಕು, ಎಲ್ಲನೂ ಫೇಸ್ ಮಾಡಬೇಕು. ಪ್ರಪಂಚಕ್ಕೆ ಬಂದುಬಿಟ್ಟಿದ್ದೀವಿ ಅಂತಂದಮೇಲೆ ಬರೀ ಸುಖ ಪಟ್ರೂ ಆಗಲ್ಲ, ಸುಖ ಜೊತೆಗೆ ದುಃಖನೂ ಇರಬೇಕು. ಜಾಸ್ತಿ ನಾವು ದೇವ್ರ ನೆನೆಯೋದು ಯಾವಾಗ ಅಂತಂದರೆ ನಮ್ಗೆ ಯಾವಾಗ ಕಷ್ಟ ಬರುತ್ತೆ ಆವಾಗ. ಬಟ್ ನಾನು ಆ ಥರ ಇರಲಿಲ್ಲ. ನಾನು ಯಾವಾಗಲೂ ನನ್ನ ಲೈಫಲ್ಲಿ ನಾನು ದೇವ್ರನ್ನ ತುಂಬ ಅಂದರೆ ತುಂಬಾ ನಂಬಿದ್ದೆ, ತುಂಬ ಪೂಜೆ ಮಾಡ್ತಿದ್ದೆ. ಆದರೂ ಬಟ್ ಗೊತ್ತಿಲ್ಲ, ದೇವರು ಎಲ್ಲೋ ಒಂದು ಕಡೆ ನನಗೆ ಮೋಸ ಮಾಡ್ತು. ಅದು ಕೇಳೋಕ್ಕೆ ತುಂಬ ಪ್ರಶ್ನೆಗಳಿದೆ, ಬಟ್ ನನ್ನ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಯಾರ ಕೈಲೂ ಆಗಲ್ಲ ಅಂತ ಅನ್ಕೋತೀನಿ. ಸ್ವಲ್ಪ ಟೈಮ್ ನಾನು ದೇವ್ರ ಮೇಲೆ ಕೋಪ ಎಲ್ಲ ಮಾಡಿಕೊಂಡು ಯಾವ ದೇವರು ಇಲ್ಲ ಏನೂ ಇಲ್ಲ ಅಂದ್ಕೊಂಡು ನಾನು ದೂರ ಮಾಡಿದ್ದೆ. ಬಟ್ ನಾನು ಇಲ್ಲ ಅಂತಂದ್ಬಿಟ್ಟು ನಾನು ಮತ್ತೆ ದೇವ್ರನ್ನ ನಂಬಿದ್ದೀನಿ, ಪೂಜೆ ಮಾಡ್ತೀನಿ. ಒಂದು ನನ್ನ ದೇವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ, ಆಗೋಗಿದ್ದು ಆಗೋಗ್ಬಿಟ್ಟೈತೆ, ಅದ್ರ ಕಡೆ ನಾನು ಗಮನ ಹರಿಸ್ತೇನೆ. ನನ್ನ ಮುಂದಿನ ದಾರಿ ಏನಿದೆ, ನಾನು ಯಾವ ಥರ ಮುಂದೆ ಹೋಗಬೇಕು, ನನಗೆ ಯಾವ ಥರ ಸಪೋರ್ಟ್ ಮಾಡ್ತೀರ ನೀವು ಮಾಡಿ ಅಂತ ಕೇಳಿ ನಾನು ಅಂದ್ಕೊಂಡು ನಾನು ದೇವ್ರನ್ನ ಪೂಜೆ ಮಾಡ್ಕೊಂಡು ನಾನು ಹೋಗೋದು. ಇದು ಬಂದು ತಡ್ನಿ ಕಾಳು ಬಿಡಿಸ್ಕೊಂಡೆ, ಅಂದರೆ ಅಲಸಂದೆ ಕಾಳು ಅಂತ ಹೇಳ್ತೀವಲ್ವ, ಅದನ್ನು ಬಿಡಿಸ್ಕೊಂಡೆ. ಅದು ಅಷ್ಟು ಸಿಕ್ತು. ಅದು ಎಷ್ಟು ಅರ್ಧ ಕೆ ಜಿ ನಲ್ವತ್ತು ರೂಪಾಯಿ. ಅಂದರೆ ಕಾಳು ಅಷ್ಟೊಂದೇನು ಆಗಲಿಲ್ಲ, ಚೀಕ್ ಸ್ವಲ್ಪ ಎಲ್ಲ ಸಣ್ಣದಿತ್ತು ಕಾಳುಗಳು. ಕಳ್ದ ಟೈಮ್ ತಂದಿದ್ದು ತುಂಬ ಚೆನ್ನಾಗಿತ್ತು, ಈ ಟೈಮ್ ತಂದಿದ್ದು ಅಷ್ಟೊಂದೇನು ಹೇಳ್ಕೊಳ್ಳೋಕ್ಕಿರಲಿಲ್ಲ ಕಾಳು. ಇಷ್ಟ ಆಯಿತು ನನಗೆ, ಸಾಕಾಗುತ್ತೆ ಒಂದು ದಿನಕ್ಕೆ. ಸದ್ಯ ಸಾಂಬಾರು ಮಾಡಿಕೊಂಡ್ರೆ ಇರೋದಿಬ್ಬರಿಗೆ ಸಾಂಬಾರಿಗೆ ಆಗುತ್ತೆ, ಸಾಕಾಗುತ್ತೆ. ನನಗೆ ಆ ಸಾಂಬಾರು ಒಂದು ಟೂ ಡೇಸ್ ಬರುತ್ತೆ. ನಾನು ಯಾವಾಗಲೂ ದಿನ ಸಾಂಬಾರು ಮಾಡೋದಕ್ಕೆ ಹೋಗಲ್ಲ, ನಾನು ಸಾಂಬಾರು ಮಾಡೋದೇನೆ ಟೂ ಡೇಸ್ಗೆ ಒಂದು ಟೈಮ್ ಅಷ್ಟೇ ನಾನು ಸಾಂಬಾರು ಮಾಡೋದು, ನನಗಾಗುತ್ತೆ. ಇವಾಗ ಬಿಡಿಸ್ಕೊಂಡಿದ್ದು ಮೆಣ್ಸಿನ್ಕಾಯಿ ಇತ್ತಲ್ವ, ನಾನು ಅದನ್ನೆಲ್ಲ ನಾನು ಒಂದು ಕವರ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ನಾನು ಬಾಕ್ಸ್ಗೆಲ್ಲ ಹಾಕೋಕ್ಕೆ ಹೋಗಲ್ಲ, ನಾನು ಆಲ್ಮೋಸ್ಟ್ ನಾನು ಕವರೇ ಪ್ರಿಪೇರ್ ನಾನು ಮಾಡ್ಕೊಳ್ಳೋದು. ನಾನು ನಾನು ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ಜಿಪ್ಲಾಕ್ ಕವರ್ ತೋರಿಸ್ದೆ, ಅದು ಅಷ್ಟೊಂದೇನು ಹೇಳ್ಕೊಳ್ಳೋಗಿಲ್ಲ. ನಾನು ಯೂಟ್ಯೂಬಿಂದ ತರಿಸಿದ್ದು ನಾನೂ, ಯಾರೋ ಹೇಳೋರು ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ. ಸ್ವಲ್ಪ ಟೈಮ್ ಬಿಟ್ಟರೆ ಅದು ಅಂತ ಏನಿಲ್ಲ. ಅಲ್ಲಿಗೊಂದು ನನಗೆ ಅದಕ್ಕಿಂತ ಈ ಥರ ಕವರ್ ಈ ಥರ ಕವರ್ನ ಈ ಥರ ಕಟ್ಟಿಬಿಟ್ಟು ಇಡೋದು ಎಷ್ಟು ವಾಸಿ ಅನ್ಕೋತೀನಿ. ಕರೆಂಟ್ ಬೇರೆ ಹೋಯಿತು, ತುಂಬ ಈ ಟೈಮಲ್ಲಿ ಕತ್ತಲೆ ಕಾಣಿಸ್ತಿದೆ. ಅಲ್ಲಿ ಮೆಣ್ಸಿನ್ಕಾಯಿ ತೆಗೆದಿಟ್ಟೆ, ಒಂದು ಇನ್ನೊಂದು ತಕ್ಕದ ಕವರ್ ತೊಗೊಬಂದ್ಬಿಟ್ಟು ಅಲ್ಲಿಗೆ ಬೀಟ್ರೋಟ್ ತಂದಿದ್ದೆ. ಮತ್ತು ಕಳೆದ ವಾರದ್ದು ಒಂದು ಎರಡು ಬೀಟ್ರೋಟ್ ಇತ್ತು, ಅದು ಮತ್ತು ಈಗ ತಂದಿರೋ ಬೀಟ್ರೋಟು ಎರಡು ಸೇರಿ ಒಟ್ಟಿಗೆ ಇಟ್ಟೆ. ಮತ್ತು ಕ್ಯಾರೆಟ್ ಇತ್ತು, ಕ್ಯಾರೆಟ್ ತಂದಿದ್ದೆ. ಆ ಕ್ಯಾರೆಟು ಸಹ ಅದೇ ಥರ ಸೇಮ್ ನಾನು ಇದು ಮಾಡಿಬಿಟ್ಟು ಅದು ಕವರ್ಗೆ ಹಾಕ್ತಾಯಿದ್ದೀನಿ. ನನ್ನ ಮಗನಿಗೆ ಅದೇನೋ ನಾನು ತೊಗೊಬಂತಂದೆ, ಅವ್ನು ತಂದು ಕೊಟ್ಬಿಟ್ಟು ನಾನು ಕ್ಯಾಮ್ರಾ ಆನ್ ಮಾಡಿದ್ದು ನೋಡ್ಬಿಟ್ಟು ಅದನ್ನು ನನ್ನ ಬಗ್ಗೆ ನೋಡ್ತಿದ್ದ, ಏನಕ್ಕೆ ಅಂತ ಅಂದ್ಬಿಟ್ಟು. ಹಂಗಂತ ಅವನು ಅದನ್ನು ಕೊಟ್ಬಿಟ್ಟು ಹೋದ. ಆಮೇಲೆ ಬೆಂಡೆಕಾಯಿ ಇತ್ತಲ್ಲ, ಬೆಂಡೆಕಾಯಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಕ್ಕೆ ಹೋಗಲ್ಲ, ಏಕೆ ಅಂತಂದರೆ ಅದನ್ನು ತುಂಬ ದಿನ ಬಿಟ್ಟರೆ ಮತ್ತೆ ಇದಾಗ್ಬಿಡುತ್ತೆ. ಅದಕ್ಕೆ ತೊಳೆದಿಟ್ಬಿಟ್ಟು ಅದು ಫ್ರೆಶ್ ಆಗಿದ್ದಾಗಲೇ ನೀಟಾಗಿದ್ದಾಗಲೇ ಮಾಡ್ಕೊಂಡು ತಿನ್ನಬೇಕು ಅಂತ ಆಸೆ ಪಟ್ಟಿದ್ದೀನಿ. ನೋಡಬೇಕು, ನಾಳೆ ಅಥವಾ ನಾಡಿದ್ರಲ್ಲಿ ಅದನ್ನು ಸರಿ ಮಾಡಿಬಿಡ್ಬೇಕು. ಅಂದರೆ ಪಲ್ಯ ಮಾಡ್ಕೊಂಡು ತಿಂದ್ಬಿಡಬೇಕು, ಚಪಾತಿಗೂ ತಪ್ಪಿದ್ರೆ ರೊಟ್ಟಿಗೋ ಏನಕ್ಕಾದರೂ ಸರಿ ಆದರೂ ಮಾಡ್ಕೊಂಡು ತಿನ್ನಬೇಕು. ಈಗ ಅದು ಅಂತ ಅಂದ್ಕೊಡ್ತಿದ್ದಾನೆ, ಅದಕ್ಕೆ ಎತ್ತಿಡಿಸ್ಬಿಡ್ತೀನಿ ಅಂತ ತೊಗೊಂಡು ಬಾ, ಫ್ರಿಜ್ಗೆಲ್ಲ ಬೇಡ ಅಂತಂದೆ. ಅವನಿಗೆ ಅವನು ತೂತು ಪುಸಿ ಬರುತ್ತಲ್ಲ ಅದನ್ನು ತಗೊಬಂದು ಕೊಡ್ತಿದ್ದಾನೆ. ನಾನು ಮತ್ತೆ ಸ್ವಲ್ಪ ಕಾಳು ಕೆಳಗೆ ಉಳ್ಕೊಂಡು ಅದನ್ನು ಮತ್ತೆ ಅದನ್ನು ವಾಪಸ್ ಅಲ್ಲಿಗೆ ಹಾಕ್ದೆ. ಇವಾಗ ನಾನು ಬೆಂಡೆಕಾಯಿನ ಸಹ ಅವನ ಹತ್ರನೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಯಾವ ಥರ ಇರಬೇಕು ಅಂದರೆ ನನ್ನ ಥರ ಇರೋಂಥ ಪೇರೆಂಟ್ಸ್ಗಳು ಯಾವ ಥರ ಫೇಸ್ ಮಾಡಬೇಕು, ಏನೇ ಆಗಲಿ ಕಷ್ಟನೇ ಆಗಲಿ ಸುಖನೇ ಆಗಲಿ ಯಾವ ಥರ ಫೇಸ್ ಮಾಡಬೇಕು ಅಂತ ನಾನು ಮುಂದೆ ಲಾಗ್ಗಳೆಲ್ಲ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಓಕೆನಾ? ನನ್ನ ಲಾಗಿನ ಇಷ್ಟ ನಿಮಗೆ ಬಂದ್ಬಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಓಕೆನಾ? ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಂಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಲೀಜಿತ್ತು ಅಂತಲೇ ಹೇಳ್ಬೋದು, ಮಳೆ ಇದೆಯಲ್ಲ ಅದನ್ನು ಸ್ವಲ್ಪ ಗಲೀಜಿತ್ತು, ಅದಕ್ಕೆ ನೀಟಾಗೆಲ್ಲ ಅದನ್ನ ಹೊದ್ರಿಬಿಟ್ಟು ನನಗೆ ಎಷ್ಟು ಬೇಕು ನಾನು ಅಷ್ಟನ್ನು ಮಾತ್ರ ನಾನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ ಇಟ್ಕೋತೀನಿ. ಸ್ವಲ್ಪ ವೇಸ್ಟೇಜ್ ಬಂದಂಥದ್ದು ನಾನು ವೇಸ್ಟೇಜ್ ಹೊರಗಡೆಗೆ ಹಾಕ್ಬಿಡ್ತೀನಿ, ಬೇಡ ಅಂತ ಹೇಳಿ. ಇದಾಗಿತ್ತು ಒಂದು ನನ್ನ ಪುಟ್ಟ ಲಾಗು. ಇಲ್ಲ ನಾನು ಎಲ್ಕ ಫುಲ್ ಕೊಟ್ಟರೆ ವಾಯ್ಸ್ ಓವರ್ ಏನಕ್ಕೆ ಅಂದರೆ ನಾನು ಟಿ ವಿ ಹಾಕ್ಕೊಂಡಿದ್ದೆ ಅವಾಗ, ಅದಕ್ಕೋಸ್ಕರ ನನಗೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಬಾಯ್ ಬಾಯ್.